ಶ್ರೀ ಗುರು ಬಸವಲಿಂಗಾಯ ನಮಃ. ಸಕಲ ಜೀವಾವಳಿಯ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ ಲಿಂಗಾಯತ ಧರ್ಮಗುರು ಶ್ರೀ ಪತಿತ ದೀನ ದಲಿತ ಕುಲೋದ್ಧಾರಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಎನ್ನ ಆರಾಧ್ಯ ಗುರುದೈವವಾದ ಪ್ರವಚನ ಪಿತಾಮಹ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಗಳನ್ನು ಸ್ಮರಿಸುತ್ತಾ, ಈ ಮಠದ ಒಡೆಯರು ನಾಡಿನ ಸಾವಿರಾರು ವಿರಕ್ತ ಮಠದ ಮಠಾಧೀಶರಿಗೆ ನಿರಂಜನ ದೀಕ್ಷೆಯನ್ನು ಕರುಣಿಸಿದ ಚನ್ನಬಸವ ಮಹಾಶಿವಯೋಗಿಗಳ ಮಹಾಚೇತನಕ್ಕೆ ಶರಣೆಂದು ಅವರ 19ನೇ ವರ್ಷದ ಸ್ಮರಣೋತ್ಸವ ಹಾಗೂ ಬಸವ ತತ್ವ ಸಮ್ಮೇಳನ ಕಮ್ಮತ್ತಹಳ್ಳಿಯಲ್ಲಿ ಈ ಮಹಾ ಬಸವ ವೇದಿಕೆಯ ಮೇಲೆ ಆಸೀನರಾದಂತಹ ಪೂಜ್ಯ ಎಲ್ಲ ಜಂಗಮರ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಹಳ ಚೆನ್ನಾಗಿ ಅನುಭವವನ್ನು ನೀಡಿದಂತಹ ಶಬ್ರಮ ಅಲಿ ತಾಯಿಯವರಲ್ಲಿ ಹಾಗೂ ಎಲ್ಲ ಹಿರಿಯರಲ್ಲಿ, ವ್ಯವಸ್ಥಾಪಕರಲ್ಲಿ, ಬಸವ ಸ್ವರೂಪರಾದ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಯಾಕೆ ಹಿಂಗ ಆಗಕತ್ತೈತಿಪ್ಪ ಅಂತಂದ್ರ, ಇದು ಕಮ್ಮತ್ತಹಳ್ಳಿಯ ಜಾತ್ರೆ, ಕಮ್ಮತ್ತಹಳ್ಳಿಯ ಜಾತ್ರಾ ಕಾರ್ಯಕ್ರಮ. ನಮ್ಮ ಚನ್ನಬಸವ ಶಿವಯೋಗಿಗಳ ಸ್ಮರಣೋತ್ಸವ ಕಾರ್ಯಕ್ರಮ ಅಂದ್ರೆ ಈ ಕಮ್ಮತ್ತಹಳ್ಳಿಯ ಜಾತ್ರಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಏನೈತಿ, ಎಲ್ಲ ಅಕ್ಕ ತಂಗಿಗಳು ಊರಿಗೆ ಬಂದಾರ. ಯಾರ್ಯಾರು ದೂರ ಇದ್ದವ್ರು ಬೀಗರು ಬಿದ್ದರೆ ಎಲ್ಲಾರು ಬಂದಾರ. ಅದಕ್ಕೆ ಎಲ್ಲಾರು ಭಾಳ ದೂರ ದೂರಿಂದ ವರ್ಷಾನ ಮ್ಯಾಲ ಬಂದಿರಿ, ಅದಕ್ಕೆ ಮಾತುಕತೆ ನಡಿಲೆ. ಭಾಳ ಸಂತೋಷ. ನಮ್ಮ ಇವತ್ತ ಈ ಊರಾಗ ಹಾಗೆ ಬರುವಂತೆ ಬಹಳ ಸಂತೋಷ ಆಯ್ತು. ಬರುವಂತೆ ಎರಡು ಕಡೆ ಎಡಕ ಬಲಕ ಎಡಕ ಬಲಕ ಬ್ಯಾನರ್ಗಳು ಹಾಕ್ಯಾರ. ಅಲ್ಲಿ ಯಾರ್ಯಾರು ಹಾಕ್ಯಾರ? ಶಿವಶರಣ ಶರಣೆಯರ ಬ್ಯಾನರ್ಗಳನ್ನು ಹಾಕ್ಯಾರ ನೋಡ್ರಿ. ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ನೂಲಿಯ ಚಂದಯ್ಯ, ಏನು ಸಮಾಜದಲ್ಲಿ ಕಾಯಕ ಪಂಗಡಗಳಿಂದ ಬಂದಂತ ಎಲ್ಲ ಶರಣರ ಬ್ಯಾನರ್ಗಳು ಎಲ್ಲಿದಾವಪ್ಪ ಅಂದ್ರೆ ಕಮ್ಮತ್ತ ಹಳ್ಳಿಯ ಈ ರಾಜಬೀದಿಯಲ್ಲಿದಾವ. ಇದು ಏನು ತೋರಿಸ್ತೈತಿ? ಇದು ಏನು ತೋರಿಸ್ತೈತಿ ಅಂದ್ರೆ, ನಾವು ಏನು 108, 110 ಜನ ಏನು ಕಾಯಕ ಪಂಗಡ ಎಲ್ಲ ಲಿಂಗಾಯತರದೇವಲ್ಲ, ನಮ್ಮ ಎಲ್ಲರ ಏನು ಪೂಜ್ಯರದಾರಲ್ಲ, ಅವರೆಲ್ಲರೂ ಹೆಂಗ ನಾವು ಕಮ್ಮತ್ತಹಳ್ಳಿಯವ್ರು ಹಾಕಿ ನಾವೆಲ್ಲರೂ ಏನಪ್ಪ ಒಂದೇ. ನಾವು ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಏನು ಯಾವ ಏನು ನಮ್ಮಲ್ಲಿ ಒಳ ಪಂಗಡಗಳದಾವು, ಕಾಯಕ ಪಂಗಡಗಳದಾವಲ್ಲ, ನಾವೆಲ್ಲ ಒಂದು ಅಂತ ತೋರಿಸುವಂತ ಒಂದು ಊರು ಯಾವ್ದಾದ್ರು ಇದ್ರ ಅದು ಕಮ್ಮತ್ತಹಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದಕ್ಕೆ ಇದನ್ನೆಲ್ಲ ನಮಗೆ ಚೆನ್ನಾಗಿ ತಿಳಿಸಿಕೊಟ್ಟವ್ರು ಯಾರಪ್ಪ ಅಂದ್ರ ಚನ್ನಬಸವ ಶಿವಯೋಗಿಗಳು. ನಾವೆಲ್ಲ ಇಲ್ಲಿ ಕೂಡಿದಂತ ವೇದಿಕೆಯ ಮೇಲಿನ ಪೂಜ್ಯರು, ನಾವೆಲ್ಲರೂ ಭಕ್ತರು. ಯಾರಪ್ಪ ಅಂತಂದ್ರ ಚನ್ನಬಸವ ಶಿವಯೋಗಿಗಳ ಕರಸಂಜಾತರು, ಚನ್ನಬಸವ ಶಿವಯೋಗಿಗಳ ಮಕ್ಕಳದೇವು. ಹೌದಿಲ್ಲ? ನಾವು ಚನ್ನಬಸವ ಶಿವಯೋಗಿಗಳ ಮಕ್ಕಳು ಹೌದಿಲ್ರಿ? ಹೌದಾದ್ರೆ ಚಪ್ಪಾಳೆ ಹೊಡ್ರಿ. ನಾವೆಲ್ಲರೂ ಚನ್ನಬಸವ ಶಿವಯೋಗಿಗಳ ಮಕ್ಕಳದೇವು ಅಂದ್ರೆ ನಾವು ಚನ್ನಬಸವ ಶಿವಯೋಗಿಗಳು ಹೆಂಗೆ ಹೇಳ್ಯಾರ ಹಂಗ ಬದುಕಬೇಕು. ಚನ್ನಬಸವಗಳ ಶಿವಯೋಗಿಗಳು ಅವರು ಹೇಳಿದ್ದು ಬಹಳಷ್ಟು, ಅವರ ಬದುಕೇ ಸಂದೇಶವಾಗಿತ್ತು, ಅವ್ರ ಬದುಕೇ ನಮಗೆಲ್ಲ ಸಂದೇಶವಾಗಿತ್ತು. ಅದಕ್ಕೆ ಚನ್ನಬಸವ ಶಿವಯೋಗಿಗಳು ಏನು ಮಾಡ್ತಿದ್ರು, ಯಾಕೆ ಅವರು ದೇವರಾದ್ರಪ್ಪ ಅಂತಂದ್ರ ಇಷ್ಟಲಿಂಗ ನಿಷ್ಠೆ, ಇಷ್ಟಲಿಂಗ ಪೂಜೆಯನ್ನು ಮಾತ್ರ ಮಾಡ್ತಿದ್ರು. ಅದಕ್ಕೆ ನಾವೆಲ್ಲರೂ ಏನ್ ಮಾಡಬೇಕು, ಈ ಕಮ್ಮತ್ತಹಳ್ಳಿಯ ಬಸವ ಭಕ್ತರು, ಚನ್ನಬಸವ ಶಿವಯೋಗಿಗಳ ಭಕ್ತರು ಕೇವಲ ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು. ಇಷ್ಟಲಿಂಗ ಪೂಜೆ ಆದ್ಮೇಲೆ 5 ವಚನಗಳನ್ನು ಓದಬೇಕು. ಯಾರು ವಚನಗಳನ್ನು ಓದ್ತಾರಲ್ಲ ಅವರ ಜೀವನದಲ್ಲಿ ಬಹಳ ದೊಡ್ಡ ವ್ಯಕ್ತಿಗಳಾಗ್ತಾರ. ಅದಕ್ಕೆ ಈ ಕಮ್ಮತ್ತಹಳ್ಳಿಯ ಕಾರ್ಯಕ್ರಮದೊಳಗೆ ನನಗೆ ಇನ್ನೊಂದು ಬಹಳ ಸಂತೋಷ ಆಗಿತ್ತಪ್ಪ ಅಂತಂದ್ರ, ಎಲ್ಲಾ ಕಾರ್ಯಕ್ರಮದೊಳಗೆ 60, 50, 60, 70ರ ಮ್ಯಾಲಿನವರೇ ಇರ್ತಾರ. ಆದ್ರೆ ಇಲ್ಲೆಲ್ಲ ಯುವಕ ಯುವತಿಯರದಿರಿ, ಇದನ್ನ ನೋಡಿ ನನಗೆ ಬಹಳ ಸಂತೋಷ ಆಗ್ತೈತಿ. ಅದಕ್ಕೆ ತಾವೆಲ್ಲ ವಚನಗಳನ್ನು ಓದ್ರಿ, ವಚನಗಳನ್ನ ಅನುಸರಿಸ್ರಿ. ಮತ್ತು ಬಸವಾದಿ ಶಿವಶರಣರು ಹೆಂಗ ಹೇಳ್ಯಾರ ಹಂಗ ಬದುಕಕ್ಕ ನಾವೆಲ್ಲ ಇಷ್ಟಪಡೋಣ. ಅಂತ ಮಾರ್ಗದಲ್ಲಿ ನಾವು ನೀವೆಲ್ಲರೂ ಸಾಗಿ ನಮ್ಮ ಜೀವನವನ್ನು ಯಶಸ್ವಿ ಮಾಡ್ಕೊಳ್ಳೋಣ. ನಮ್ಮ ಪಾಂಡವ ಮಟ್ಟಿ ಅಜ್ಜಾರು, ಇಂಥ ಇಲ್ಕನ ಅಜ್ಜಾರು, ಇಲ್ಲಿ ವೇದಿಕೆ ಮೇಲೆ ಇರುವಂಥ ತತ್ವನಿಷ್ಠ ಅಜ್ಜಾರು, ಇಂಥವ್ರು ಇರುವ ಕಾಲದೊಳಗೆ ನಾವು ಬದುಕೇವಿ ಅನ್ನೋದೇ ಒಂದು ನಮ್ಗೆ ಆನಂದ. ಅದಕ್ಕೆ ನಮ್ಮ ಟಿ ನರಸೀಪುರ ಅಪ್ಪವರು ಆಗಳ ಹೇಳಿದ್ರು, ಈಗ ಜಾತಿಯ ಜನಗಣತಿ ಆರ್ಥಿಕ ಸಮೀಕ್ಷೆಯನ್ನು ಕರ್ನಾಟಕ ಸರ್ಕಾರದಿಂದ ಮಾಡಕತ್ತಾರಲ್ಲ, ಅಲ್ಲೆಲ್ಲರೂ ನಮ್ಮ ಟಿ ನರಸೀಪುರ ಅಪ್ಪವ್ರು ಗಟ್ಟಿಯಾಗಿ ಏನ್ ಹೇಳ್ಯಾರ, ಎಲ್ಲರೂ ಧರ್ಮದ ಕಾಲದಲ್ಲಿ ಏನಂತ ಬರ್ಸ್ಬೇಕು, ಲಿಂಗಾಯತ ಅಂತ ಬರ್ಸ್ಬೇಕು. ಅಲ್ಲಿ ಧರ್ಮದ ಕಾಲನ್ನ ಇತರೆ ಅಂತ 11ನೇ ಇರುವಾಗ ಐತಿ, ಅಲ್ಲಿ ಧರ್ಮದ ಕಾಲದೊಳಗೆ ಲಿಂಗಾಯತ ಅಂತ ಬರ್ಸ್ಬೇಕು. ಜಾತಿ ಮತ್ತು ಉಪಜಾತಿ ಅನ್ನುವಲ್ಲಿ ನಮ್ಮ ಕಾಯಕ ಪಂಗಡಗಳು ಏನದೋ ಅದನ್ನು ಬರ್ಸ್ಬೇಕು. ನಮ್ಮ ಧರ್ಮದ ಅಸ್ತಿತ್ವವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂತ ಒಂದು ಸತ್ಕಾರ್ಯವನ್ನು ನಾವು ಮಾಡೋಣ. ಚನ್ನಬಸವ ಶಿವಯೋಗಿಗಳ ಈ ಸ್ಮರಣೋತ್ಸವ ಬಹಳ ಯಶಸ್ವಿಯಾಗಿ ನಡೆದೈತಿ. ಗುರುಬಸವ ಅಪ್ಪಗಳ ಮಾರ್ಗದರ್ಶನದಲ್ಲಿ ನಾವು ನೀವು ಎಲ್ಲರೂ ಸಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಪೂಜ್ಯರಿಗೆ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳು. ಅವರು ಪೂಜ್ಯರಿಂದ ಗೌರವವನ್ನು ಸ್ವೀಕರಿಸಬೇಕಂತೇಳಿ ವಿನಂತಿಸಿ.